Channarayapatna ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ಎರಡನೇ ತಾರೀಕು ಭಾನುವಾರದಂದು ಪಟ್ಟಣದ ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಜಿಲ್ಲೆಯಲ್ಲಿಯೇ ಪ್ರಪ್ರಥಮವಾಗಿ ಮಹಿಳಾ ಕಲಾವಿದರು ಅಭಿನಯದ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕ ಪ್ರದರ್ಶನವಾಗುತ್ತಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಕನ್ನಡಾಂಬೆ ಕಲಾತಂಡದ ಅಧ್ಯಕ್ಷರಾದ ಶೆಟ್ಟಹಳ್ಳಿ ಶ್ರೀಮತಿ ಸಾವಿತ್ರಮ್ಮ ಮಾಹಿತಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ರಾಜಕೀಯ ಗಣ್ಯ ವ್ಯಕ್ತಿಗಳು ಹಾಗೂ ರಂಗಭೂಮಿಯ ಹಿರಿಯ ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಹಿಳಾ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು. ಈ ನಾಟಕ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡುತ್ತಿರುವ ಎಲ್ಲಾ ಗಣ್ಯರಿಗೂ ತುಂಬು ಹೃದಯದ ಸ್ವಾಗತ ಕೋರಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ನಾಟಕದ ನಿರ್ದೇಶಕರಾದ ಶ್ರೀಮತಿ ಸವಿತಾ ಕುಮಾರ್, ಎಸ್ ಟಿ ಸಾವಿತ್ರಮ್ಮ, ನೇತ್ರ ನವೀನ್, ವನಜಾಕ್ಷಿ ಧರ್ಮೇಂದ್ರ, ಸುಜಾತ ಕೃಷ್ಣೇಗೌಡ, ಕುಶಲಾಮತಿ, ನಿಖಿತಾ, ಹೇಮಾ ಬಾಬು, ಕಾಂತಮಣಿ ಸೇರಿದಂತೆ ಇತರರು ಹಾಜರಿದ್ದರು.
ಶೆಟ್ಟಿಹಳ್ಳಿ ನಮ್ಮದು. ನಾವು ಒಂದು ಕನ್ನಡಾಂಬೆ ಕಲಾತಂಡ, ಶ್ರೀ ಚಾಮುಂಡೇಶ್ವರಿ ಮಹಿಳಾ ಮಂಡಳಿ ಇವೆರಡರ ಸಂಯುಕ್ತ ಆಶ್ರಯದಲ್ಲಿ ಕುರುಕ್ಷೇತ್ರ ನಾಟಕವನ್ನು ಅಭಿನಯಿಸ್ತಾ ಇದ್ದೇವೆ. ನಮಗೆ ಕಲಿಸ್ತಾ ಇರೋರು ಕೂಡ ಮಹಿಳಾ ನಿರ್ದೇಶಕರೇನೆ. ಹಾಗಾಗಿ ಎಲ್ಲರೂ ಬಂದು ಎರಡನೇ ತಾರೀಕು ಭಾನುವಾರ ನಮ್ಮ ನಾಟಕ ಪ್ರದರ್ಶನ ಇದೆ. ಎಲ್ಲರೂ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು. ಈ ನಾಟಕಕ್ಕೆ ನಮ್ಮ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಅವರ ಒಂದು ಸಾನ್ನಿಧ್ಯದಲ್ಲಿ, ಜೊತೆಗೆ ನಿರ್ಮಲಾನಂದನಾಥ ಸ್ವಾಮೀಜಿ, ಶಂಭುನಾಥ ಸ್ವಾಮೀಜಿ, ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಚಂದ್ರಶೇಖರ್ ಗುರೂಜಿ ಇವರ ಒಂದು ಆಶ್ ದಿವ್ಯ ಆಶೀರ್ವಾದಗಳೊಂದಿಗೆ ಈ ಒಂದು ನಾಟಕವನ್ನು ನಾವು ಅಭಿನಯಿಸ್ತಿದ್ದೇವೆ. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ಸಂಸದರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ, ಅಧ್ಯಕ್ಷತೆ ಸಿ ಎನ್ ಬಾಲಕೃಷ್ಣನವರು, ಜನಪ್ರಿಯ ಶಾಸಕರು, ಶ್ರವಣಬೆಳಗೊಳ ಕ್ಷೇತ್ರ, ನೇತೃತ್ವ ಶ್ರೀಮತಿ ಕುಸುಮಾ ಬಾಲಕೃಷ್ಣನವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಹಿಳಾ ರಂಗಭೂಮಿ ಪ್ರೋತ್ಸಾಹಕರು, ಎಂ ಎ ಗೋಪಾಲಸ್ವಾಮಿಯವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಸಿ ಎಸ್ ಮೋಹನ್ರವರು, ಅಧ್ಯಕ್ಷರು, ಪುರಸಭೆ ಚನ್ನರಾಯಪಟ್ಟಣ, ಸಿ ಎಸ್ ಪುಟ್ಟೇಗೌಡರು, ಮಾಜಿ ಶಾಸಕರು, ಶ್ರವಣಬೆಳಗೊಳ ಕ್ಷೇತ್ರ, ಎ ಸಿ ಆನಂದ್ರವರು, ತಾಲೂಕು ಬಿ ಜೆ ಪಿ ಮುಖಂಡರು, ಸಿ ಎನ್ ಪುಟ್ಟಸ್ವಾಮಿಗೌಡರು, ರಾಜ್ಯ ಮಾರಾಟ ಮಹಿಳಾ ಮಂಡಳಿ ನಿರ್ದೇಶಕರು, ಜೆ ಎಂ ರಾಮಚಂದ್ರರವರು, ಕಾಂಗ್ರೆಸ್ ಮುಖಂಡರು. ಇವರೆಲ್ಲರೂ ಕೂಡ ನಮಗೆ ಬಂದು ಪ್ರೋತ್ಸಾಹಿಸಲಿದ್ದಾರೆ. ಇನ್ನೂ ತುಂಬ ಅನೇಕ ನಮ್ಮ ತಾಲೂಕಿನ ಎಲ್ಲ ಗಣ್ಯಾತಿ ಗಣ್ಯ ಗಣ್ಯರು, ಕಲಾವಿದರು ಬಂದು ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ. ತಾವೆಲ್ಲರೂ ಕೂಡ ಬಂದು ನಮಗೆ ಪ್ರೋತ್ಸಾಹ ಪ್ರೋತ್ಸಾಹ ನೀಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಸವಿತಾ ಅಂತೇಳಿ, ನೇರ್ಲೆಕೆರೆ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು. ನಾನು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಸ ನಾಟಕದ ನಿರ್ದೇಶಕರಾಗಿ ಸುಮಾರು ಹದಿಮೂರು ವರ್ಷಗಳಿಂದ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಮ್ಮ ಚನ್ನರಾಯಪಟ್ಟಣದಲ್ಲಿ ಕನ್ನಡಾಂಬೆ ಕಲಾ ಸಂಘ ಮತ್ತು ಚಾಮುಂಡೇಶ್ವರಿ ಸಂಘದಿಂದ ನಾವು ಮೊದಲು ಪೂಜೆ ಮಾಡಿದ್ದು, ಗೆಜ್ಜೆ ಪೂಜೆ ಮಾಡಿದ್ದು. ನಂತರ ಕನ್ನಡಾಂಬೆ ಕಲಾ ಸಂಘದಿಂದ ಎಲ್ಲ ಮಹಿಳೆಯರು ಒಂದು ತಂಡ ಮಾಡ್ಕೊಂಡು ಚನ್ನರಾಯಪಟ್ಟಣ ತಾಲೂಕಲ್ಲಿ ಮೊದಲ ಪ್ರಪ್ರಥಮ ಬಾರಿಗೆ ನಮ್ಮ ತಾಲೂಕಲ್ಲಿ ಮಹಿಳಾ ತಂಡದಿಂದ ಒಂದು ಕುರುಕ್ಷೇತ್ರ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಈಗ ಎರಡನೇ ತಾರೀಕಿಗೆ ನಾಟಕ ಇದೆ, ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಎಲ್ಲರೂ ನಮ್ಮ ಪ್ರೇಕ್ಷಕರು, ನಮ್ಮ ಕಲಾವಿದರುಗಳು ಬಂದು ನಮ್ಮ ನಾಟಕವನ್ನು ವೀಕ್ಷಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕಾಗಿ ಬೇಡ್ಕೊತಾ ಇದ್ದೀನಿ. ನಡೆಯುವ ಸ್ಥಳ ಪೊಲೀಸ್ ಸ್ಟೇಷನ್ ಎದುರುಗಡೆ, ಮಾಧ್ಯಮಿಕ ಶಾಲಾ ಆವರಣ ಅಲ್ಲಿ ನಡೆಯುತ್ತೆ ಸರ್.
ನವಂಬರಲ್ಲಿ ಸ್ಟಾರ್ಟ್ ಮಾಡಿದ್ದು ಸರ್. ಎರಡು ತಿಂಗಳಲ್ಲಿ ಕಲಿಬೇಕಾಗಿತ್ತು. ಆದರೆ ಪಾತ್ರಧಾರಿಗಳು ನಮಗೆಲ್ಲರೂ ಸೆಟ್ ಆಗಲಿಲ್ಲ. ಇಪ್ಪತ್ತ ಒಂದು ಪಾತ್ರಗಳಿದೆ. ಹಾಗಾಗಿ ಎಲ್ಲರೂ ಸೆಟ್ ಮಾಡಿ ಇದು ಮಾಡೋಷ್ಟೊತ್ತಿಗೆ ಡಿಸೆಂಬರ್ವರೆಗೂ ಸೇರ್ಕೊತಾನೆ ಇದ್ದರು. ಇವಾಗ ನಾಲ್ಕು ತಿಂಗಳಾಯ್ತು ಸರ್ ಒಟ್ಟಿಗೆ ನಾವು ಕಲಿಯೋಕೆ ಸ್ಟಾರ್ಟ್ ಮಾಡಿ. ಎಲ್ಲರೂ ಚೆನ್ನಾಗಿ ಕಲ್ತಿದ್ದಾರೆ, ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್. ಎಲ್ಲರೂ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ.